ಹಾಯ್ ಎಲ್ರಿಗೂ ನಮಸ್ತೆ, nineties kids lifestyle ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ನಾವು ಒನ್ ಅವರಿಂದ ಒಂದು ಕಾಲ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ಯಾವ್ದು ಕಾಲು ಏನು ಅಂತ ಅಂದ್ಬಿಟ್ಟು ಸೊ ನಿಮಗೆ ಆಮೇಲೆ ಗೊತ್ತಾಗುತ್ತೆ. ಆ ತುಂಬಾ ಎಕ್ಸೈಟ್ಮೆಂಟ್ ಇಂದ ಭಯದಿಂದ ವೆಯ್ಟ್ ಮಾಡ್ತಾ ಇರೋಂಥ ಕಾಲು. ಆ ನೋಡೋಣ ಹೇಗಿರುತ್ತೆ, ಆ ಕಾಲ್ ಬಂದ್ಮೇಲೆ ನಮ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ loksha ಕೂಡ ಈ ಜಾಗ ಬಿಟ್ಟು ಕದ್ಲಿಲ್ಲ, ಒನ್ ಅವರ್ ಇಂದ ವೆಯ್ಟ್ ಮಾಡ್ತಾ ಇದ್ದಾನೆ ಅಲ್ವಾ loksha? ಹ್ಮ್ ಏನ್ ಅನಿಸ್ತಾ ಐತೆ ನಿನ್ಗೆ? ಹೇಳು. ಅವನು ಫುಲ್ ಕಾಯ್ತಾ ಇದ್ದಾನೆ. ಕಾಲ್ ಬಂದ್ಮೇಲೆ ಹೇಗಿರುತ್ತೆ ಅಂದ್ಬಿಟ್ಟು ನಿಮ್ಗೂ ಗೊತ್ತಾಗುತ್ತೆ. ಸೊ ಇನ್ನ ಕಾಲ್ ಬರೋದಿಕ್ಕೆ ಇನ್ನ ಐದ್ ನಿಮಿಷ, ಐದ್ ಹತ್ತು ನಿಮಿಷ ಬೇಕು. ನೋಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಹಲೋ, ಎಲ್ಲಿದ್ಯಾ huvisha? ಉವಿ, ಹೆಂಗಿದ್ಯಾ? ಚೆನ್ನಾಗಿದ್ಯಾ? ಏನ್ ಮಾಡ್ತಾ ಇದ್ಯಾ? ಊಟ?
ಅಜ್ಜಿ ಏನ್ ಮಾಡ್ತಾರೆ ಎಲ್ಲಾರುನು?
ಎಲ್ಲಾರು ಚೆನ್ನಾಗವ್ರೆ. ಊಟ ಆಯ್ತಾ?
ಹ್ಮ್ ಆಯ್ತು, ಬೆಳಿಗ್ಗೆ ಆಗಿದೆ.
ಏನ್ ತಿಂದೆ? ಏನ್ ತಿಂದೆ?
ಆ ಅಲ್ಲ, ಮಧ್ಯಾಹ್ನದಾಗಿದೆ ಅನ್ನ ಸಾಂಬಾರು.
ಅನ್ನ ಸಾಂಬಾರ್ ಕೊಟ್ಟಿದ್ರಾ? ಬರೀ ಅನ್ನ ಸಾಂಬಾರ್ ಅಷ್ಟೇನಾ, ಬೇರೆ ಏನಾದ್ರು?
ಇಲ್ಲ, ಮಾಡ್ತಾರೆ. ಇವತ್ತು ಬರೀ ಅನ್ನ ಸಾಂಬಾರು ಇತ್ತು, ಸಂಡೆ ಅಲ್ವಾ, ಯಾರ್ ಬೇಕೋ ಹೋಗೋ ಅವ್ನ್ ಮಾತ್ರ ಹೋಗ್ಬೋದು.
ಹೌದಾ? ನೀನೇನ್ ತಿಂದೆ? ಬರೀ ಅನ್ನ ಸಾಂಬಾರ್ ತಿಂದ್ಯಾ?
ಹ್ಮ್ ಬರೀ ಅನ್ನ ಸಾಂಬಾರು ಅಷ್ಟೇ ಇದ್ದಿದ್ದು.
ಚೆನ್ನಾಗಿತ್ತಾ ಊಟ ಎಲ್ಲ? ಚೆನ್ನಾಗಿರುತ್ತಾ?
ಹ್ಮ್, ಊಟ ಎಲ್ಲ ಚೆನ್ನಾಗಿದೆ.
ಹೌದಾ? ಹೆಂಗಿದೆ hostel?
ಚೆನ್ನಾಗಿದೆ.
ಹೌದಾ?
ಹ್ಮ್.
ಎಲ್ಲ ಫ್ರೆಂಡ್ ಆಗಿದಾರಾ?
ಆ? ಹ್ಮ್ ಫ್ರೆಂಡ್ ಆಗಿದ್ದಾರೆ.
ಫ್ರೆಂಡ್
ಬೇಜಾನ್ ಮೂರ್ ಜನ, ನಾವ್ ಮೂರ್ ಜನ ಮೂರ್ ಜನ ಮಾತ್ರ ಫ್ರೆಂಡ್, ತುಂಬಾ ಕ್ಲೋಸ್.
ಯಾರ್ಯಾರು
ಇವಾಗ್ಲೂ ಮೂರೇ ಜನ ಕೂತಿದೀವಿ ಇಲ್ಲಿ ಸರ್, ಹಿಂದೆ ಮುಂದೆ ಎಲ್ಲ.
ಯಾರ್ಯಾರು?
ನಾನು, ದೀಕ್ಷಾ, ದಿಶಾ ಅಂತ.
ಹೌದಾ?
ಲಲಿತಾ ಹೆಂಗಿದ್ಲು ಹಂಗೆ ಸೇಮ್ ಇದ್ದಾಳೆ ದೀಕ್ಷಾನು.
ಹಾ, ಸರಿ ಸರಿ ಆಯ್ತು. ಇದು ಆ, ಓದೋದೆಲ್ಲನ ಸರ್ಗಳೆಲ್ಲನ ಹೆಂಗೆ ಅಡ್ಜಸ್ಟ್ ಆಗಿದ್ಯಾ?
ಎಲ್ಲ ಇವಾಗ ಇನ್ನೂ ಅಡ್ಜಸ್ಟ್ ಆಗ್ತಾ ಇಲ್ಲ, ಅದಿನ್ನೂ ಆಗ್ಬೇಕು.
ಹೌದಾ? ಚೆನ್ನಾಗಿದ್ಯಾ?
ಬೆಳಿಗ್ಗೆ ಆರು ಆರೂವರೆ ಆರು ಐದ್ ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡ್ ರೆಡಿ ಆಗ್ಬೇಕು.
ಹಾ.
ಆರೂವರೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ಹಾ.
ಬೆಳಿಗ್ಗೆ ಆರೂವರೆಯಿಂದ ನಾಲ್ಕು ಗಂಟೆ ತನಕ ಕ್ಲಾಸ್ ಇರುತ್ತೆ. ಮಧ್ಯದಲ್ಲಿ ಐದೈದು ನಿಮಿಷ ಎರಡ್ ಪೀರಿಯಡ್ ಆದ್ಮೇಲೆ ಒಂದ್ ಪೀರಿಯಡ್ ಆದ್ಮೇಲೆಲ್ಲ.
ಹೌದಾ? ತಿಂಡಿ ಎಲ್ಲ ಚೆನ್ನಾಗಿರುತ್ತಾ?
ಹ್ಮ್ ತಿಂಡಿ ಎಲ್ಲ ಚೆನ್ನಾಗಿರುತ್ತೆ.
ಹಾ, ಓಕೆ, ಆರಾಮಾಗಿರು. ಏನಾದ್ರು ಆಯ್ತು ಅಂತ ಅಂದ್ರೆ ಆ, ಸರ್ಗಳಿಗೆ ಹೇಳು ಆಯ್ತಾ? ಏನಾದ್ರು ಪ್ರಾಬ್ಲಮ್ ಆದ್ರೆ ಅಥವಾ ಏನಾದ್ರು ಆದ್ರೆ ಆಯ್ತಾ?
ಹಾ.
ಆ ದೀಕ್ಷಾ ದಿಶಾ ಅನ್ನೋರು ಕೂಡ ಅಲ್ಲೇನಾ ಇರೋದು, hostel ಅಲ್ಲೇನಾ?
ಹ್ಞೂ, ನಮ್ ಹಾ, ನಮ್ಮೇ ರೂಮ್, ಒಂದೇ ರೂಮು, ಒಂದೇ ಕ್ಲಾಸು.
ಹೌದಾ? ಅವಳು ಇನ್ನೊಬ್ಳು ಯಾರವಳು? ಅನ್ಯ ಕನಿಕಾ?
ಅವಳು ಅಷ್ಟೇ.
ಅವಳು ನಿಮ್ ನಿಮ್ದು ಇದ್ರಲ್ಲೇನ ಇರೋದು?
ಹ್ಮ್.
huvisha ಹಾಸ್ಟೆಲಲ್ಲಿ ಹೋದ್ಮೇಲೆ ಇದು ಮೊದಲನೇ ಕಾಲು. ಹಾಗಾಗ್ಬಿಟ್ಟು ಅವಳು ತುಂಬ ಮಿಸ್ ಮಾಡ್ಕೊತಾ ಇದ್ದಾಳೆ, ತುಂಬ ಅಳ್ಕೊಂಡು ಕಾಲ್ ಮಾಡ್ತಾ ಇದ್ದಾಳೆ. ಸೊ ನೋಡೋಣ ಮುಂದೆ ಹೇಗೆ ಮಾತಾಡ್ತಾಳೆ ಅಂದ್ಬಿಟ್ಟು.
ಸೊ ಈಗ ಆರಾಮ? ಚೆನ್ನಾಗ್ ಓದಿರೋದೆಲ್ಲ ತಲೆಗೆ ಹೋಗ್ತಾ ಇದ್ಯಾ? ಚೆನ್ನಾಗ್ ಓದ್ಕೊಂತಾ ಇದ್ಯಾ?
ಓದ್ಕೊಳ್ಳೋದು ಇನ್ನೊಂದ್ ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕು, because study hours ಎಲ್ಲ ಜಾಸ್ತಿ ಜಾಸ್ತಿ ಇರುತ್ತೆ.
ಹೌದಾ? ಎಷ್ಟ್ ಗಂಟೆಯಿಂದ ಎಷ್ಟ್ ಗಂಟೆವರೆಗೂ ಇರುತ್ತೆ?
ಬೆಳಿಗ್ಗೆ ಆರೂವರೆ ಸ್ಟಾರ್ಟ್ ಆದ್ರೆ ಕ್ಲಾಸು, ಆಮೇಲೆ ಎಂಟು ಗಂಟೆಗೂ ಎಂಟೂವರೆಗೂ ಬಿಡ್ತಾರೆ.
ಹಾ. ಹೌದಾ?
ತಿಂಡಿ ತಿನ್ಕೊಂಡು ಮತ್ತೆ ಕ್ಲಾಸ್ ಹೋಗ್ಬೇಕು. ಕ್ಲಾಸ್ ಸ್ಟಾರ್ಟ್ ಆಗಿದ್ರೆ ಆಮೇಲೆ ಐದ್ ಪೀರಿಯಡ್ ಆದ್ಮೇಲೆ ಐದ್ ನಿಮಿಷ ಬ್ರೇಕ್ ಕೊಡ್ತಾರೆ ವಾಶ್ರೂಮ್ ಹೋಗ್ಬಿಟ್ಟು ಬರಕ್ಕೆ.
ಹಾ, ಆಮೇಲೆ?
ಆಮೇಲೆ ಆಮೇಲೆ ಎರಡ್ ಪೀರಿಯಡ್ ಇರುತ್ತೆ.
ಹಾ.
ಆಮೇಲೆ ಲಂಚ್ ಬ್ರೇಕ್ ಬಿಡ್ತಾರೆ. ಆಮೇಲೆ ಎರಡ್ ಪೀರಿಯಡ್ ಅಷ್ಟೊತ್ತ ನಾಲ್ಕು ಗಂಟೆಗೆ ಹೋಗ್ಬಿಡುತ್ತೆ.
ಹೌದಾ?
ನಾಲ್ಕು ಗಂಟೆಯಿಂದ ಆ ಐದು ನಲ್ವತ್ತರ ತನಕ ನಮ್ದೇ ಟೈಮು.
ಹಾ. ಹಾ ಹಾ, ಹುಷಾರು ಆಯ್ತಾ? ಯೂನಿಟ್
ಆಮೇಲೆ ಮತ್ತೆ ಸ್ಟಡಿ ಅವರ್ಸ್ ಹೋಗ್ಬೇಕು.
ಸಂಜೆ ಎಷ್ಟ್ ಗಂಟೆಗೆ ಮಲ್ಕೊಂತೀಯಾ?
ಸಂಜೆ ನಾನ್ ಮಲ್ಕೊಳ್ಳೋದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗುತ್ತೆ.
ಹೌದಾ? ಹಾ ಹಾ, ಮತ್ತೆ?
ಏನ್ ಮಾಡ್ತಿದ್ದಾನೆ?
ಇಲ್ಲೇ ಇದ್ದಾನೆ.
ಕೊಡು ಅವ್ನ್ಗೆ.
ಅಲ್ಲ,
ಹಲೋ, ಏನ್ ಮಾಡ್ತಿದ್ಯೋ?
ಮಾತಾಡು ಬೇಗ, ಫೋನ್ ಕಟ್ ಆಗುತ್ತೆ.
ಆ?
ಮಾತಾಡು, ಫೋನ್ ಕಟ್ ಆಗುತ್ತೆ.
ಏನ್ ಮಾಡ್ತಿದ್ಯಾ ಲೋಕ?
ಕೂತಿದ್ದೀನಿ.
ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ.
ಊಟ ಎಲ್ಲ ಮಾಡ್ದಾ?
ಅ
ಓದ್ಕೋ ಚೆನ್ನಾಗಿ.
ಅ.
ಅಮ್ಮನ್ ಕೊಡಿಲ್ಲ ನಿಮಿಷ ಬೇಗ.
ಹೇಳಮ್ಮ, ಹೇಳು ಹೇಳು.
ಹೇಳ್ತೀನ. ಅಪ್ಪ ಅಪ್ಪನ್ ಕನೆಕ್ಟ್ ಮಾಡಿಲ್ವಾ ನೀನು?
ಈಗ ಮಾಡ್ತೀನಿ ತಡಿ.
ಬೇಗ ಟೈಮ್ ಆಗುತ್ತೆ.
ಮಾಡ್ತೀನಿ ತಡಿಯೇ. ಅಯ್ಯೋ, ನಂಗೇನು ಗೊತ್ತಾಗ್ತಾ ಇಲ್ಲ.
ಕಟ್ ಆಗುತ್ತೆ ಫೋನ್, ವಾಪಸ್ ಬರಲ್ಲ ಕರೆಕ್ಟ್ ಆಗಿ ಆರ್ ನಿಮಿಷಕ್ಕೆ.
ಸರಿ, ತಡಿ ತಡಿ, ಮಾಡ್ದೆ.
ಸಾಮಾಜಿಕ ಮಾಧ್ಯಮ ಜಾಹೀ.
ಅವ್ರ ಅಕ್ಕನ ಜೊತೆ ಇರಬೇಕಾದ್ರೆ loksha ಪ್ರತಿ ದಿವಸ ಜಗಳ ಆಡ್ತಾಯಿದ್ದ. ಪ್ರತಿ ದಿವಸ ಜಗಳ ಆಡೋದು ಮತ್ತು ಕಂಪ್ಲೇಂಟ್ಸ್ ಹೇಳೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ಬಟ್ ಇವಾಗ ಅನ್ನಿಸ್ತಾ ಇದೆ ಎಷ್ಟು ಮಿಸ್ ಮಾಡ್ಕೊತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವಳು ಅಷ್ಟೇ, ಅಮ್ಮ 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 loksha ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಬರೀ ಅವ್ರ ಜಗಳ ಬಿಡಿಸೋದೇ ಆಗ್ತಿತ್ತು. ಬಟ್ ಆ ಅಕ್ಕ ತಮ್ಮ ಬಾಂಡಿಂಗ್ ಇಷ್ಟೊಂದಿದೆ ಅಂತ ಅಂದ್ಬಿಟ್ಟು ನೋಡಿ ಖುಷಿ ಆಗ್ತಾಯಿದೆ.
ಅಮ್ಮ, ಏನ್ ಮಾಡ್ತಿದ್ಯಾ?
ಯಾರು ಅಳ್ತಾ ಇರೋದು? ಹಲೋ.
ಮಾತಾಡು.
ಹಲೋ, ಹೆಂಗಿದ್ಯಪ್ಪ?
ಏನು?
ಆ.
ಚೆನ್ನಾಗಿದ್ದೀನಿ, ನೀನ್ ಯಾಕಮ್ಮ ಅಳ್ತಾ ಇದೀಯಾ?
ನಂಗ್ ನಿಮ್ ನೋಡ್ಬೇಕು ಅನಿಸ್ತೈತೆ.
ಬರ್ತೀವಿ ಬಿಡು, ಅದಕ್ಕೆ ಏನ್ ಕಳ್ತಾ ಇದೀಯಮ್ಮ? ಹಲೋ
ಕಟ್ಟಾಗುತ್ತೆ ಹೂವಿ, ಮಾತಾಡು.
ರೇಣು,
ಹೇಳಿ. ಹಾ.
ಬರ್ತೀವಿ ಬಿಡಮ್ಮ, ಯಾಕಮ್ಮ ಅಳ್ಬೇಡ ಕಣಮ್ಮ.
ಹಾ, ಆಯ್ತು.
ಅಲ್ಲ, ಆರಾಮಾಗಿದೀಯಾ?
ಹ್ಞೂ, ಆರಾಮಾಗಿದ್ದೀನಿ.
ಹೂವಿ, ಹೊಟ್ಟೆ ತುಂಬಾ ಊಟ ಮಾಡು ಆಯ್ತಾ?
ಊಟ ತಿಂಡಿ ಇರೋದು
ಕಿರಿಕ್ ಮಾಡ್ಕೊಂಬೇಡ, ಚೆನ್ನಾಗೆ ಓದ್ಕೋ. ಇನ್ನ ಇಪ್ಪತ್ತೇ ಸೆಕೆಂಡ್ ಫೋನ್ ಕಟ್ ಆಗುತ್ತೆ, ಸರಿನಾ?
ಹಾ, ಆಯ್ತು. ಹಾ.
ಹುಷಾರು, ಮತ್ತೆ ಇನ್ನೇನು ಜವಾಬ್ದಾರಿಯಿಂದ ಇರು,
ಹಾ, ಆಯ್ತು.
ಯಾರ್ ಜೊತೆನೂ ಜಗಳ ಆಡ್ಬೇಡ.
ಅಳ್ಬಾರ್ದು.
ಹಾ.
ಹ್ಮ್ ಸರಿ ಅಮ್ಮ, ಆಯ್ತು, ಹುಷಾರು.
ಬರ್ತೀವಿ ನೆಕ್ಸ್ಟ್ ಇದನ್ ಮಾಡಿದಾಗ ಬರ್ತೀನಿ.
ಹಾ, ಆಯ್ತು.
ಸರಿ ಹೂವಿ.
ಅಳಕ್ ಅಳಕ್ ಹೋಗ್ಬಾರ್ದಮ್ಮ.
ಹ್ಮ್ ಕಟ್ಟಾಗೋಯ್ತು, ಕಟ್ಟಾಯ್ತು. ಹ್ಮ್ ಸರಿ. ಅದಕ್ಕೆ ಯಾಕೆ ಕಳ್ತೀಯ? ಯಾಕೆ? ಚೆನ್ನಾಗಿ ಓದ್ಕೊಂತ ಹೇಳು. ಹ್ಮ್? ಸರಿನಾ? ಆರಾಮ್. ಬಿಡು, ಆಯ್ತು, ಬರ್ತಾಳೆ ಬರ್ತಾಳೆ ಬಿಡು, ಆಯ್ತು. ಯಾಕೆ ನೀನ್ ಅಳ್ತಿದ್ದಿದ್ದು? ಓದ್ಕಣಕಲ್ವಾ ಹೋಗಿರೋದು ಅವಳು? ಹ, ಓದಕಲ್ವಾ ಹೋಗಿರೋದು ಅವಳು?
ಯಾವತ್ತೂ ಕೂಡ ನಾವು ಈ ಥರ ಮಕ್ಕಳನ್ನ ಬಿಟ್ಟಿದ್ದಿದ್ದೇ ಇಲ್ಲ. ಇದು first time fifteen days phone calls ಏನೂ ಇಲ್ದಲೇ ಅವಳ ಜೊತೆ ಮಾತಾಡದೇ ಇದ್ದಿದ್ದು. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಆ ದುಃಖ ಅನ್ನೋದು ಜಾಸ್ತಿ ಆಗೋಯ್ತು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.